ಹೆಲೋ ಆಲ್, ನಾನು ನಿಮ್ಮ Chaitra. Welcome to ChaithraVibes YouTube channel. Tomato ನಮ್ಮ ಟೊಮ್ಯಾಟೊ, ಟೊಮ್ಯಾಟೊ ನಮ್ಮ ಟೊಮ್ಯಾಟೊ. ಸಾರಿ ಗಾಯ್ಸ್, ನಾನಿಲ್ಲಿ ಟೊಮೆಟೊ ಮಾರ್ತಿಲ್ಲ. ಆದ್ರೆ ನಮ್ಮ Poland ಅಲ್ಲಿ ಏನೆಲ್ಲ ಡಿಫ್ರೆಂಟ್ ವೆರೈಟೀಸ್ ಆಫ್ Tomatoes ಇದೆ ಮತ್ತೆ ಅದ್ರ ಕಾಸ್ಟ್ ಎಷ್ಟು ಅಂತ ನಾನು ತೋರಿಸ್ತೀನಿ ಬನ್ನಿ.
Poland ಅಲ್ಲಿ ಬಂದ್ಬಿಟ್ಟು ಫೇಮಸ್ ಮ್ಯಾಲಿನೋವೆಸ್ Tomatoes ಅಂತ ಕರೀತಾರೆ. ಇದು ಹೇಗಿರತ್ತೆ ಗೊತ್ತಾ? ನೋಡಕ್ಕೇನೋ ರೆಡ್ ಕಲರು, ಹಿಂಗೆ ಇಟ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಇದು ತಿನ್ನೋದಕ್ಕಾದ್ರೆ ಹೇಗಿರತ್ತೆ ಗೊತ್ತಾ ಟೇಸ್ಟ್? ಸ್ವಲ್ಪ ಸಾಫ್ಟ್ ಮತ್ತೆ ಜ್ಯೂಸಿಯಾಗಿ ಒಂದ್ ಸ್ವಲ್ಪ ಸ್ವೀಟ್ ಆಗೂ ಇರತ್ತೆ. ಅದಾದ್ಮೇಲೆ ಒಳ್ಳೆ ಹಣ್ಣು ತಿನ್ನಂಗಿರತ್ತೆ. ಇದನ್ನ ಇವರು ಮೇನ್ಲಿ ಸಲಾಡ್ಸ್ ಅಲ್ಲಿ, ಸ್ಯಾಂಡ್ವಿಚಸ್ ಅಲ್ಲಿ ಅದರಲ್ಲಿ ಹಾಕ್ತಾರೆ. ಈಗ ಬನ್ನಿ, ಇದ್ರ ಕಾಸ್ಟ್ ಎಷ್ಟು ಗೊತ್ತಾ? 1 ಕೆಜಿ 420 ರೂಪಾಯಿ. ನೆಕ್ಸ್ಟ್ ಬಂದು ಚೆರಿ Tomatoes. ಅವು ನೋಡಕ್ ಕೂಡ ಚಿಕ್ಕ ಚಿಕ್ಕದಾಗಿರತ್ತೆ. ಇವು ನನ್ನ ಫೇವ್ರೇಟು. ಇದು ತಿನ್ನೋದಕ್ಕಂತೂ ಎಷ್ಟು ಸ್ವೀಟ್ ಆಗಿರತ್ತೆ ಗೊತ್ತಾ? ಇದನ್ನ ಮೇನ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಟೈಮಲ್ಲಿ ಸಲಾಡ್ ಜೊತೆಗೆ ಇದನ್ನ ರಾ ಆಗಿ ಹಾಗೆ ತಿಂತಾರೆ. ಇದ್ರ ಕಾಸ್ಟ್ ಎಷ್ಟು ಗೊತ್ತಾ? ಇದು ತುಂಬಾ ಕಾಸ್ಟ್ಲಿ. ಇದು 660 ರುಪೀಸ್ 1 ಕೆಜಿಗೆ. ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು ಆಕ್ಸ್ ಹಾರ್ಟ್ ಅಂತ. Because ಇದು ನೋಡಕ್ಕೆ ಹಾರ್ಟ್ ಶೇಪ್ ಇರತ್ತಲ್ವಾ, ಅದಕ್ಕೆ ಇದನ್ನ ಆಕ್ಸ್ ಹಾರ್ಟ್ ಅಂತ ಕರೀತಾರೆ. ಇದು ಒಂದ್ ಸ್ವಲ್ಪ ದೊಡ್ಡದಾಗಿರತ್ತೆ, ಆಮೇಲೆ ಸ್ವಲ್ಪ ಪಿಂಕಿಶ್ ರೆಡ್ ಇರತ್ತೆ. ಇದು ಸ್ವಲ್ಪ ಸ್ವೀಟ್ ಮತ್ತೆ ಸ್ವಲ್ಪ ಹುಳಿ ಇರತ್ತೆ. ಇದನ್ನ ಮೇನ್ಲಿ ಇವರು ಸೂಪ್ಗಳಿಗೆ ಮತ್ತೆ ಈ ಸಾಸ್ ಪ್ರಿಪೇರ್ ಮಾಡಕ್ಕೆ ಅವುಗಳಿಗೆ ಯೂಸ್ ಮಾಡ್ತಾರೆ.
ಇದ್ರ ಕಾಸ್ಟ್ ಬಂದ್ಬಿಟ್ಟು 600 ರೂಪಾಯಿ.
ನೆಕ್ಸ್ಟ್ ನೋಡೋದಾದ್ರೆ ಓವಲ್ ಶೇಪ್ಡ್ ಚೆರಿ. ಇದೊಂದು another type of cherry tomatoes ಅಂತ. ಇದ್ರ ಕಾಸ್ಟ್ ಬಂದ್ಬಿಟ್ಟು 600 ರುಪಿ. ಇದನ್ನು ಕೂಡ ಸೇಮ್ ಸಲಾಡ್ಸ್ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತಾರೆ. ಅನದರ್ ವೆರೈಟಿ ಆಫ್ ಟೊಮೆಟೊ ಬಂದ್ಬಿಟ್ಟು ಸೇಮ್ ನಮ್ಮ ಇಂಡಿಯನ್ ಟೊಮೆಟೊ ತರಾನೇ ಇರುತ್ತೆ. ಬಟ್ ಇಲ್ಲಿ ನೋಡಿ, ಎಲ್ಲಾ Tomatoes ಒಂದೇ ತರ ಹಣ್ಣಾಗಿರತ್ತೆ. ಆಮೇಲೆ ಅದಕ್ಕೆ ರೆಂಬೆಗಳು ಅವೆಲ್ಲ ಇರುತ್ತಲ್ಲ, ಅದನ್ನ ತೆಗ್ದಿರಲ್ಲ, ಅದನ್ನ ಹಾಗೆ ಇಟ್ಟಿರ್ತಾರೆ. ಸೊ ಅದು ಯಾವುದೇ ಸೈಜ್ ಆದ್ರೂ ಒಂದೇ ತರ ಹಣ್ಣಾಗಿರತ್ತೆ ಇಲ್ಲಿ. ಇದ್ರ ಕಾಸ್ಟ್ ಬಂದ್ಬಿಟ್ಟು 350 ರೂಪಾಯಿ 1 ಕೆಜಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.